ಉದ್ಯಮೇನ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಹಿ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮೃಗೆ ಮುಖೇ ಮೃಗಾಹ. ನಾವು ಕಾರ್ಯ ಪ್ರವೃತ್ತರಾಗಿ ಮುಂದುವರೆದಾಗ ಮಾತ್ರ ಯಶಸ್ಸು ನಮ್ಮ ಹೆಗಲೇರುತ್ತೆ. ಕೇವಲ ಸಾಧನೆ ಮಾಡಬೇಕು, ನನಗೆ ಅದು ಬೇಕು ಇದು ಬೇಕು ಅನ್ನೋಂತಹ ಆಕಾಂಕ್ಷೆಗಳಿದ್ರೆ ಮಾತ್ರ ಸಾಕಾಗೋದಿಲ್ಲ. ಛಲದಿಂದ ಮುನ್ನುಗ್ಗಿ ಕೆಲಸ ಮಾಡಿದಾಗ ಮಾತ್ರ ಫಲ, ಯಶಸ್ಸು ಖಚಿತ. ಇದಕ್ಕೆ ಅನ್ವರ್ಥರಾಗಿರುವಂತಹವರು ನಮ್ಮ ಕೂಟ ಬಳಗದ ಅನೇಕ ಮಹನೀಯರು. ಇಂತಹ ಸಾಧಕರು ನಮ್ಮೊಂದಿಗಿದ್ದಾರೆ, ನಮ್ಮ ಕೂಟ ಮಹಾಜಗತ್ತಿನಲ್ಲಿ ಇದ್ದಾರೆ ಅಂದರೆ ನಮ್ಮೆಲ್ಲರಿಗೂ ಕೂಡ ಬಹಳ ಹೆಮ್ಮೆ ಅಲ್ವಾ? ಇಂತಹ ಇವರ ಸಾಧನೆ ಕಿರಿಯರಾಗಿರ್ತಕ್ಕಂತಹ, ಮುಂದೆ ಬರಲಿರ್ತಕ್ಕಂತಹ ಎಲ್ಲ ಯುವ ಪೀಳಿಗೆಯವರಿಗೆ ಸ್ಫೂರ್ತಿ ಹಾಗೇನೆ ಮಾದರಿ. ಇಂತಹ ಗಣ್ಯರನ್ನ ಇದೀಗ ಇಂದಿನ ಈ ಭವ್ಯ ವೇದಿಕೆಯಲ್ಲಿ ಸನ್ಮಾನಿಸುವಂತಹ ಹಾಗೆ ಪುರಸ್ಕರಿಸುವಂತಹ ಸೌಭಾಗ್ಯ ನಮ್ಮೆಲ್ಲದರು. ಹಾಗಾದರೆ ಬನ್ನಿ, ನಾವೆಲ್ಲ ಸೇರಿ ಇವತ್ತಿನ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡೋಣ ಅಂತ ಹೇಳ್ತಾ ಮೊಟ್ಟ ಮೊದಲನೆಯ ಸಾಧಕರಾಗಿ ನಾವು ಗುರುತಿಸಿರುವಂತಹವರು ಶ್ರೀಯುತ ಪಿ ವೆಂಕಟರಾವ್ರವರು, ಪೂರ್ವಾಧ್ಯಕ್ಷರು, ಕೂಟ ಮಹಾಜಗತ್ತು ಕೇಂದ್ರ ಸಂಸ್ಥೆ ಸಾಲಿಗ್ರಾಮ ಹಾಗೂ ಕೂಟ ಮಹಾಜಗತ್ತು ಉತ್ತರ ಹಳ್ಳಿ ಅಂಗಸಂಸ್ಥೆಯ ಬೆಂಗಳೂರು. ಇವರ ಬಗೆಗಿನ ಪ್ರಶಸ್ತಿ ಫಲಕವನ್ನ ಇದೀಗ ನಿಮ್ಮ ಮುಂದೆ ವಾಚಿಸಲಿದ್ದಾರೆ ಡಾಕ್ಟರ್ ಗೀತಾ ಎನ್, ಮಹಿಳಾ ಅಧ್ಯಕ್ಷೆ.
ನಲ್ಮೆಯ ಕೂಟಬಂಧು ಶ್ರೀ ಪಿ ವೆಂಕಟರಾಯರವೇ, ಬಂಟ್ವಾಳ ತಾಲೂಕು ಪುದುಗ್ರಾಮ ಪೊಯ್ಯಗೆದ್ದೆಯ ದಿವಂಗತ ಪ್ರಿ ನಾರಾಯಣರಾವ್ ಹಾಗೂ ಶ್ರೀಮತಿ ಅನಸೂಯ ದಂಪತಿಗಳ ಹೆಮ್ಮೆಯ ಪುತ್ರರಾದ ತಮ್ಮ ಹುಟ್ಟು ಒಂದು ಐದು ಸಾವಿರದ ಒಂಬೈನೂರ ಐವತ್ತೈದರಲ್ಲಾಯಿತು. ತುಂಬು ಕುಟುಂಬದಲ್ಲಿ ಹಿರಿಯಣ್ಣನಾಗಿದ್ದ ತಾವು ಬಾಲ್ಯ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಪೂರೈಸಿ ಮುಂದೆ ಜೈವಿಕ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಹೊಂದಿರುವಿರಿ. ಉದ್ಯಮ ರಂಗದಲ್ಲಿ ಆಸಕ್ತಿಯನ್ನು ಹೊಂದಿದ ತಾವು ಬಿಸಿನೆಸ್ ಮ್ಯಾನೇಜ್ಮೆಂಟಿನಲ್ಲಿ ಡಿಪ್ಲೊಮಾವನ್ನು ಪಡೆದಿರುವಿರಿ. ಸಂಶೋಧನಾ ರಂಗದಲ್ಲಿ ಆಸಕ್ತಿ ತೋರಿ ಒಂದು ವರ್ಷ ಮಂಗಳೂರಿನ ಮಂಗಳಾ ಗಂಗೋತ್ರಿಯ ಸ್ನಾತಕೋತ್ತರ ಕೇಂದ್ರದಲ್ಲಿ ಸಂಶೋಧನಾ ಸಹಾಯಕರಾಗಿ ದುಡಿದು ಅನುಭವವನ್ನು ಗಳಿಸಿರುತ್ತೀರಿ. ಚೀಸೌ ರಮಾದೇವಿಯವರನ್ನು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತಮ್ಮ ಬಾಳ ಸಂಗಾತಿಯಾಗಿಸಿ ಸಂತೃಪ್ತ ದಾಂಪತ್ಯ ಜೀವನವನ್ನು ನಡೆಸಿರುತ್ತೀರಿ. ನಿಮ್ಮ ಮಕ್ಕಳಾದ ಪಿ ವಿ ಗಿರೀಶ್ ರಾವ್ ಹಾಗೂ ಪಿ ವಿ ರವೀಶ್ ರವರು ನಿಮ್ಮ ಹಾದಿಯಲ್ಲಿ ನಡೆಯುತ್ತಿರುವುದು ನಮಗೆ ಅತ್ಯಂತ ಸಂತಸದ ವಿಷಯ. ಸಾಲಿಗ್ರಾಮ ಶ್ರೀ ಗುರುನರಸಿಂಹನ ಹಾಗೂ ಪೊಳಲಿಯ ಶ್ರೀ ರಾಜರಾಜೇಶ್ವರಿಯ ಪರಮ ಭಕ್ತರಾದ ತಾವು ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಸಮಚಿತ್ತತೆಯನ್ನು ಕಾಯ್ದುಕೊಳ್ಳುವಲ್ಲಿ ನಿಸ್ಸೀಮರಾಗಿದ್ದು ಕೂಟಮಹಾಜಗತ್ತಿನ ಆಸ್ತಿಯೇ ಹೌದು. ಕೂಟಮಹಾಜಗತ್ತು ಉತ್ತರ ಹಳ್ಳಿ ಅಂಗಸಂಸ್ಥೆಯ ಉಪಾಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲಿ ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಪರಿ ಅನುಕರಣೀಯ.
ಆ ಸಂದರ್ಭದಲ್ಲಿ ಯುವ ಬಳಗ ಹಾಗೂ ಮಹಿಳಾ ವೇದಿಕೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಇತ್ತಿರುವುದು ಸದಾ ಸ್ಮರಣೀಯ. ನಿಮ್ಮ ಅಧ್ಯಕ್ಷತೆಯ ಸಮಯದಲ್ಲಿ ದಿವಂಗತ ವೆಂಕೋಜಿ ರಾವ್ ರವರ ಸಹಭಾಗಿತ್ವದಲ್ಲಿ ನಮ್ಮ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಶ್ರೀಮದ್ ಯೋಗಾನಂದ ಪ್ರಾರ್ಥನಾ ಮಂದಿರದ ಕಟ್ಟಡದ ನಿರ್ಮಾಣದಲ್ಲಿ ನಿಮ್ಮ ಶ್ರಮ ಎಂದಿಗೂ ಸ್ತುತ್ಯರ್ಹ. ಕೂಟಮಹಾಜಗತ್ತಿನ ಕೇಂದ್ರಾಧ್ಯಕ್ಷರಾಗಿ ಆರು ವರ್ಷ ಸೇವೆಯನ್ನು ನಿರ್ವಹಿಸಿದ ತಾವು ಅದರ ಸರ್ವತೋಮುಖ ಬೆಳವಣಿಗೆಗೆ ಶಕ್ತಿ ಮೀರಿ ದುಡಿದವರಾಗಿರುತ್ತೀರಿ. ದೇವಸ್ಥಾನ ಹಾಗೂ ಕೂಟಮಹಾಜಗತ್ತು ಒಂದೇ ನಾಣ್ಯದ ಎರಡು ಮುಖ ಎಂಬುದು ನಿಮ್ಮ ಧ್ಯೇಯ. ಶಿಸ್ತಿಗೆ ಹೆಸರಾದ ತಾವು ಬೆಂಗಳೂರಿನ ಎಸ್ ಕೆ ಆ್ಯಂಡ್ ಎಫ್ನಲ್ಲಿ ನಾಲ್ಕು ವರ್ಷ ದುಡಿದು ತದನಂತರ ಸ್ವಂತ ಉದ್ದಿಮೆಯನ್ನು ಆರಂಭಿಸಿ ಯಶಸ್ಸನ್ನು ಸಾಧಿಸಿದ ಧೀರ. ಪ್ರತಿಷ್ಠಿತ ಸೀಮೆನ್ಸ್ ಹಾಗೂ ಎಫ್ಕಾನ್ ಕಂಪನಿಗಳ ಪ್ರಾಜೆಕ್ಟ್ಗಳಲ್ಲಿ ಭಾಗಿದಾರಿತ್ವವನ್ನು ಹೊಂದಿ ಅವರ ಉದ್ಯಮ ವ್ಯವಹಾರಗಳಲ್ಲಿ ಜೊತೆಯಾಗಿರುವುದು ಕೂಟಬಂಧುಗಳಿಗೆ ಹೆಮ್ಮೆ. ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿರುವ ತಾವು ನಮ್ಮ ಕೂಟಮಹಾಜಗತ್ತಿಗೆ ಸಲ್ಲಿಸಿದ ಸೇವೆಯು ಸದಾ ಸ್ಮರಣೀಯವಲ್ಲದೆ ಬಸವೇಶ್ವರ ನಗರ ಬ್ರಾಹ್ಮಣ ಮಹಾಸಭಾಕ್ಕೆ ಸಲ್ಲಿಸಿರತಕ್ಕಂತಹ ಸೇವೆಯೂ ಕೂಡ ಸದಾ ಸ್ತುತ್ಯರ್ಹ. ನಿಮಗೆ ಗುರು ನರಸಿಂಹನು ಆಯುರಾರೋಗ್ಯ ಸನ್ಮಂಗಳನ್ನು ಉಂಟು ಮಾಡಲೆಂದು ಆಶಿಸಿ ಕೂಟಮಹಾಜಗತ್ತು ಸಾಲಿಗ್ರಾಮ ರಿಜಿಸ್ಟರ್ಡ್ ಉತ್ತರಹಳ್ಳಿ ಅಂಗಸಂಸ್ಥೆಯು ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ದಿನ ತನ್ನ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ಈ ಸನ್ಮಾನ ಪತ್ರವನ್ನು ನೀಡಿ ಗೌರವಿಸುತ್ತಿದೆ. ಧನ್ಯವಾದಗಳು.
ಇದೀಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀಯುತ ಪಿ ವೆಂಕಟರಾವ್ರವರಿಗೆ ನಮ್ಮ ಕೂಟ ಮಹಾಜಗತ್ತು ಉತ್ತರಹಳ್ಳಿ ಅಂಗದ ಅಂಗಸಂಸ್ಥೆಯ ಪರವಾಗಿ ಸನ್ಮಾನ ಗೌರವ ಸಮರ್ಪಣೆ. ನಾವು ನಮ್ಮೆಲ್ಲರ ಗೌರವಪೂರ್ವಕ ಚಪ್ಪಾಳೆಯೊಂದಿಗೆ ಇವರನ್ನ ಗೌರವಿಸೋಣ. ನಮ್ಮೆಲ್ಲರಿಗೂ ತಿಳಿದಂತೆ ಈ ಹಿರಿಯ ಉದ್ಯಮಿ ಅಂತಹ ಕಾಲದಲ್ಲಿ ಕೈಗಾರಿಕೋದ್ಯಮದಲ್ಲಿ ಬಹಳ ಭಾರಿ ಯಶಸ್ಸನ್ನ ಸಾಧಿಸಿದಂತಹ ಧೀಮಂತರು, ಹಾಗೇನೆ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯನ್ನ ಆರು ವರ್ಷಗಳ ಕಾಲ ಸತತವಾಗಿ ಮುನ್ನಡೆಸಿರ್ತಕ್ಕಂತಹ ಧೀಮಂತ ನಾಯಕ ಅಂತ ಹೇಳಿದ್ರೇನೆ ತಪ್ಪಾಗ್ಲಾರ್ದು ಅಂತ ಅನ್ಕೊಳ್ತೀನಿ. ಅವರು ಅನುಸರಿಸಿದಂತಹ ಹಾದಿ ನಮ್ಮೆಲ್ಲರಿಗೆ ಕೂಡ ಸ್ಫೂರ್ತಿದಾಯಕ. ಮುಂಬರುವ ದಿನಗಳಲ್ಲಿ ಯುವ ಪೀಳಿಗೆಗೆ ಇವರ ಮಾರ್ಗದರ್ಶನ ಅತ್ಯವಶ್ಯಕ. ಇದನ್ನ ಇವರಿಂದ ಪಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯ ಪರವಾಗಿ ತಮಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳು ಶ್ರೀಯುತ ಪಿ ವೆಂಕಟರಾವ್ರವರೇ. ತಕ್ಕಂತಹ ಶ್ರೀಯುತ ಟಿ ಎಸ್ ಮಹಾಬಲೇಶ್ವರ ಹೆಬ್ಬಾರ್ರವರು, ನಿಕಟ ಪೂರ್ವ ಅಧ್ಯಕ್ಷರು, ಕೂಟ ಮಹಾಜಗತ್ತು ಉತ್ತರಹಳ್ಳಿ ಅಂಗಸಂಸ್ಥೆ, ಇವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ ಸನ್ಮಾನಕ್ಕಾಗಿ. ಹಾಗೇನೆ ಇವರ ಬಗೆಗಿನ ಮಾಹಿತಿಯನ್ನ ವಾಚಿಸಲಿದ್ದಾರೆ ಶ್ರೀಮತಿ ನಳಿನಿ ಉಪಾಧ್ಯ, ಉತ್ತರಹಳ್ಳಿ ಅಂಗಸಂಸ್ಥೆ ಮಹಿಳಾ ವಿಭಾಗ.
ಬಂಧುಗಳಿಗೆ ನಮಸ್ಕಾರ. ನಲ್ಮೆಯ ಕೂಟಬಂಧು ಶ್ರೀ ಟಿ ಎಸ್ ಮಹ ಮಹಾಬಲೇಶ್ವರ ಹೆಬ್ಬಾರರೇ, ದಿನಾಂಕ ಹದಿನಾಲ್ಕು ಎಂಟು ಸಾವಿರದ ಒಂಬೈನೂರ ಐವತ್ತೊಂದರಂದು ಮೂಡಿಗೆರೆ ತಾಲೂಕು ತೋಟದೂರು ಗ್ರಾಮದಲ್ಲಿ ಟಿ ಸಿಂಗಪ್ಪ ಹೆಬ್ಬಾರ್ ಹಾಗೂ ಶ್ರೀಮತಿ ಲಕ್ಷ್ಮಮ್ಮ ದಂಪತಿಗಳ ನಾಲ್ಕನೇ ಪುತ್ರರಾಗಿ ತಮ್ಮ ಜನನವಾಯಿತು. ನಾಲ್ಕು ಸಹೋದರರ ಹಾಗೂ ನಾಲ್ಕು ಸಹೋದರಿಯರ ತುಂಬಿದ ಕುಟುಂಬದಲ್ಲಿ ಜನಿಸಿದ್ದೀರಿ. ತಮ್ಮ ಪ್ರಾಥಮಿಕ ಶಿಕ್ಷಣಕ್ಕೆ ಆಶ್ರಯ ತೋಟ ತೋಟದೂರಿನ ಸರ್ಕಾರಿ ಪ್ರೈಮರಿ ಶಾಲೆಯಾದರೆ ಮುಂದೆ ಬಾಳೆಹೊಳೆ ಕಳಸದಲ್ಲಿ ಶಿಕ್ಷಣವನ್ನು ಮುಂದುವರಿಸಿದಿರಿ. ಶಿವಮೊಗ್ಗದ ಡಿ ವಿ ಎಸ್ ಶಾಲೆಯಿಂದ ಹತ್ತನೇ ತರಗ ತರಗತಿಯಲ್ಲಿ ಉತ್ತೀರ್ಣತೆಯನ್ನು ಪಡೆದಿರುವಿರಿ. ಪಿ ಯು ಸಿ ಶಿಕ್ಷಣವನ್ನು ಶೃಂಗೇರಿಯ ಜೆ ಸಿ ಬಿ ಎಂ ಕಾಲೇಜಿನಲ್ಲೂ, ವಿಜ್ಞಾನ ಪದವಿಯನ್ನು ಪದವಿಯನ್ನು ಬೆಂಗಳೂರಿನ ಎಸ್ ನಿಜಲಿಂಗಪ್ಪ ಮಹಾವಿದ್ಯಾಲಯದಿಂದಲೂ ಪಡೆದಿರಿ ಪಡೆದಿರುತ್ತೀರಿ. ತಾವು ರೇಣುಕಾಚಾರ್ಯ ಕಾನೂನು ವಿದ್ಯಾಲಯದಿಂದ ಎಲ್ ಎಲ್ ಬಿ ಪದವಿಯಿಂದ ಅಲಂಕೃತರಾದಿರಿ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ವಕೀಲರಾಗಿ ನೋಂದಾಯಿಸಿಕೊಂಡು ಶ್ರೀ ಎಸ್ ಗುಂಡಪ್ಪ ಹಾಗೂ ಸಿ ಆರ್ ವಿ ಸ್ವಾಮಿ ಚೇಂಬರ್ಸಿನಲ್ಲಿ ಗಾಂಧಿನಗರದಲ್ಲಿ ಹಾಗೂ ರಾಜಾಜಿನಗರದಲ್ಲಿ ತಾವು Karnataka city civil court, revenue court, criminal court ಹಾಗೂ ಹೈಕೋರ್ಟಿನಲ್ಲಿ ವಕಾಲತ್ತನ್ನು ನಡೆಸಿ ಹೆಸರನ್ನು ಗಳಿಸಿದ್ದೀರಿ. ಒಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಉದ್ಯಾವರ the Srinivasamaiah ಹಾಗೂ ಶ್ರೀಮತಿ ವಿದ್ಯಾವತಿಯರ ಮಗಳಾದ ಮೀನಾರವರನ್ನು ಮದುವೆಯಾಗಿ ಮಿಥುನ್ ಹಾಗೂ ಡಾಕ್ಟರ್ ಮೈಥಿಲಿಯವರನ್ನು ಮಕ್ಕಳಾಗಿ ಪಡೆದು ಸೊಸೆ ಅನುಷ ಮತ್ತು ಅಳಿಯ ಡಾಕ್ಟರ್ ರೋಷನ್ ರಾವ್ ಹಾಗೂ ಮೊಮ್ಮಕ್ಕಳಾದ ಸಂಕಲ್ಪ, ಅವ್ಯಕ್ತ ಹಾಗೂ ಐಶಾನಿ ಇವರ ಜೊತೆ ಸಂಸಾರ ಸುಖವನ್ನು ಪಡೆಯುತ್ತಿದ್ದೀರಿ. ಉತ್ತರಳ್ಳಿ ಅಂಗಸಂಸ್ಥೆಯೊಡನೆ ನಿಮ್ಮ ಒಡನಾಟ ಪ್ರಾರಂಭ ಪ್ರಾರಂಭದಿಂದಲೇ ಇದ್ದು ಸಂಸ್ಥೆಯ ಕೋಶಾಧಿಕಾರಿ, ಉಪಾಧ್ಯಕ್ಷ ಹಾಗೂ ಮುಂದೆ ಅದರ ಅಧ್ಯಕ್ಷರಾಗಿ ಕೂಟ ಬಂಧುಗಳಿಗೆ ಸೇವೆಯನ್ನು ಸಲ್ಲಿಸಿರುತ್ತೀರಿ. ಇಂದಿಗೂ ಅದರ ಗೌರವಾಧ್ಯಕ್ಷರಾಗಿರುವ ತಾವು ಕಾರ್ಯಕಾರಿ ಸಮಿತಿ ಸಭೆಗಳಲ್ಲಿ ಅಭಿಪ್ರಾಯ ಖೇದಗಳು ಬಂದಾಗ ಸಮಚಿತ್ತತೆಯಿಂದ ಅದನ್ನು ಪರಿಹರಿಸುವಲ್ಲಿ ಯಶಸ್ವಿಯನ್ನು ಕಂಡಿರಿ ಕಂಡಿರುವಿರಿ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ನಂಬಿದವರು ನೀವು. ಕೂಟ ಮಹಾಜಗತ್ತು ಎದುರಿಸುತ್ತಿ ಎದುರಿಸುತ್ತಿದ್ದಂತಹ ಹಲವಾರು ಕ್ಲಿಷ್ಟಕರವಾದಂತಹ ಸಂದರ್ಭದಲ್ಲೂ ತಮ್ಮ ಮೃದು ಸ್ವಭಾವದ ಹೊರತಾಗಿಯೂ ದೃಢ ನಿರ್ಧಾರವನ್ನು ಕೈಗೊಂಡು ಕೈಗೊಂಡು ಜ್ವಲಂತ ಸಮಸ್ಯೆಗಳನ್ನು ಪರಿ ಪರಿಹರಿಸಿರುವಿರಿ. ನಿಮಗೆ ಗುರು ನರಸಿಂಹನು ಆಯುರಾರೋಗ್ಯ ಸನ್ಮಂಗಳನ್ನು ಉಂಟು ಮಾಡಲೆಂದು ಆಶಿಸಿ ಕೂಟ ಮಹಾಜಗತ್ತು ಉತ್ತರಳ್ಳಿ ಅಂಗಸಂಸ್ಥೆಯು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ದಿನ ತಮ್ಮ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ಈ ಸನ್ಮಾನ ಪತ್ರವನ್ನು ನೀಡಿ ಗೌರವಿಸುತ್ತಿದ್ದೇವೆ. ಧನ್ಯವಾದಗಳು.
ಪ್ರಶಸ್ತಿ ಫಲಕವನ್ನು ವಾಚಿಸಿದಂತಹ ಶ್ರೀಮತಿ ನಳಿನಿ ಉಪಾಧ್ಯಾಯರವರಿಗೆ ಧನ್ಯವಾದಗಳು. ಇದೀಗ ಉತ್ತರಹಳ್ಳಿ ಅಂಗಸಂಸ್ಥೆಯ ಪರವಾಗಿ ಶ್ರೀಯುತ ಟಿ ಎಸ್ ಮಹಾಬಲೇಶ್ವರ ಹೆಬ್ಬಾರ್ರವರಿಗೆ ಗೌರವ ಸಮರ್ಪಣೆ.
ಕೇಳಿ ಬರ್ಲಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ, ಗೌರವಪೂರ್ವಕ ಚಪ್ಪಾಳೆ ಶ್ರೀಯುತ ಹೆಬ್ಬಾರ್ರವರಿಗೆ. ವಕೀಲ ವೃತ್ತಿಯಲ್ಲಿ ಸಾಕಷ್ಟು ಅನುಭವವನ್ನ ಪಡೆದಿರ್ತಕ್ಕಂತಹ ಹೆಬ್ಬಾರ್ ಅವರು ಹಲವಾರು ಕೇಸ್ಗಳನ್ನ ಲೀಲಾಜಾಲವಾಗಿ ನಿಭಾಯಿಸಿದಂತಹ ಸಮರ್ಥ ಲಾಯರ್, ವಕೀಲರಂದ್ರೆ ತಪ್ಪಾಗಲ್ಲ. ಮುಂದಿನ ಯುವ ಪೀಳಿಗೆಯವರು ವಕೀಲ ವೃತ್ತಿಯನ್ನ ಆರಂಭಿಸುವವರಿದ್ದರೆ ದಯಮಾಡಿ ಈ ಹಿರಿಯರಿಂದ ಎಲ್ಲ ಮಾರ್ಗದರ್ಶನವನ್ನ ಪಡೆದುಕೊಳ್ಳಬೇಕಾಗಿ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇನೆ. ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆ ಕೊಡ ಮಾಡ್ತಾ ಇರ್ತಕ್ಕಂತಹ ಈ ಗೌರವ ಸಮರ್ಪಣೆಯನ್ನ ಒಪ್ಪಿಸಿಕೊಂಡಿದ್ದಕ್ಕಾಗಿ ನಮ್ಮೆಲ್ಲರ ಕೃತಜ್ಞತಾಪೂರ್ವಕ ನಮಸ್ಕಾರಗಳು ಶ್ರೀಯುತ ಟಿ ಎಸ್ ಹೆಬ್ಬಾರ್ರವರೇ. ಮುಂದೆ ಸನ್ಮಾನ ಸ್ವೀಕರಿಸಲಿರ್ತಕ್ಕಂತಹ ಇನ್ನೋರ್ವ ಹಿರಿಯ ಕೂಟ ಬಂದು ಶ್ರೀಯುತ ಚಂದ್ರಶೇಖರ್ ಕಾರಂತ್ರವರು. ಇವರ ಬಗೆಗಿನ ಪ್ರಶಸ್ತಿ ಫಲಕವನ್ನ ವಾಚಿಸಲಿದ್ದಾರೆ ಶ್ರೀಮತಿ ವಿಶಾಲಾಕ್ಷಿ ತುಂಗಾರವರು, ಮಹಿಳಾ ವಿಭಾಗದ ಸದಸ್ಯೆ.
ಎಲ್ರಿಗೂ ನಮಸ್ಕಾರಗಳು. ಕೂಟಬಂಧು ಶ್ರೀ ಚಂದ್ರಶೇಖರ್ ಕಾರಂತ್ರೆ, ಶಿಸ್ತು, ದಯ ದಯೆ, ವಿನಯ, ಕಾರ್ಯಬದ್ಧತೆ ಹಾಗೂ ಪರಿಶ್ರಮಕ್ಕೆ ಹೆಸರಾದ ತಾವು ಉಡುಪಿಯ ಕೋಟ ಗ್ರಾಮದ ಪಡುಕೆರೆಯಲ್ಲಿ ರಾಮಕೃಷ್ಣ ಕಾರಂತ ಹಾಗೂ ಶ್ರೀಮತಿ ವಾಗ್ದೇವಿಯವರ ಹೆಮ್ಮೆಯ ಪುತ್ರನಾಗಿ ಹತ್ತು ಆರು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಜನಿಸಿದಿರಿ. ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಪಡುಕೆರೆ ಹಾಗೂ ಕೋಟದಲ್ಲಿ ಪೂರೈಸಿ ಮುಂದಿನ ಶಿಕ್ಷಣವನ್ನು ಬೆಂಗಳೂರಿನ ಆರ್ಯ ವಿದ್ಯಾಶಾಲೆಯಲ್ಲಿ ಹಾಗೂ ಮೈಸೂರು ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಪಡೆದಿರಿ. ಈ ಸಂದರ್ಭದಲ್ಲಿ ದಿವಂಗತ ಶೇಷಪ್ಪ ಹೊಳ್ಳರ ಹೋಟೆಲಿನಲ್ಲಿ ಕೆಲಸವೂ ಜೊತೆಯಲ್ಲೇ ಸಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅಂಚೆ ಇಲಾಖೆಯನ್ನು ಸೇರಿ ಎರಡು ಸಾವಿರದ ಮೂರರಲ್ಲಿ ಪೋಸ್ಟ್ ಮಾಸ್ಟರ್ ಹುದ್ದೆಯನ್ನು ಪಡೆದು ನಿವೃತ್ತರಾಗಿರುವುದು ಪರಿಶ್ರಮದ ದುಡಿಮೆ ಹಾಗೂ ನಿಮ್ಮ ಛಲಕ್ಕೆ ಮನ್ನಣೆ. ಅಂಚೆ ಇಲಾಖೆ ನೌಕರರ ಸಂಘಕ್ಕೆ ಪದಾಧಿಕಾರಿಯಾಗಿರುವುದು ನಿಮ್ಮ ನಾಯಕತ್ವ ಗುಣಕ್ಕೆ ಸಾಕ್ಷಿ. ಜೀವನ ಪಥದಲ್ಲಿ ಭದ್ರತೆ ಕಾಣುವ ಹೊತ್ತಲ್ಲೇ ಹೆತ್ತವರನ್ನು ಕಳೆದುಕೊಂಡು ಕುಟುಂಬಕ್ಕೆ ಹೆಗಲು ಕೊಟ್ಟ ಧೀಮಂತ. ಯಶಸ್ವಿ ಪುರುಷನ ಹಿಂದೆ ಸ್ತ್ರೀ ಇರುವಳೆಂಬ ನಾಣ್ಣುಡಿಯಂತೆ ನಿಮ್ಮ ಧರ್ಮಪತ್ನಿಯಾಗಿ ಬದುಕನ್ನು ಹಸನಾಗಿರಿಸಿರುವವರು ಟಿ ಕೆ ಶ್ರೀನಿವಾಸರಾಯರ ಮಗಳಾದ ಶ್ರೀಮತಿ ವತ್ಸಲ. ವ್ಯಷ್ಟಿಗಿಂತ ಸಮಷ್ಟಿ ಮೇಲೆ ನಂಬಿಕೆ ಇಟ್ಟಿದ್ದ ನೀವು ಕೃಷ್ಣ ಹೇರಳೆ, ವೈಕುಂಠ ಕಾರಂತ, ಶಿವರಾಮ ಕಾರಂತ, ಶೇಷಪ್ಪ ಹೊಳ್ಳರ ಪರಿಚಯ ಹಾಗೂ ಒಡನಾಟವನ್ನು ಬೆಳೆಸಿಕೊಂಡು ಬೆಂಗಳೂರು ಅಂಗಸಂಸ್ಥೆಯ ಸದಸ್ಯರಾಗಿ ಗುರುತಿಸಿಕೊಂಡಿರಿ ಹಾಗೂ ಅದರ ಕಾರ್ಯಕಾರಿ ಸಮಿತಿಯಲ್ಲಿ ಸ್ಥಾನ ಪಡೆದಿರಿ. ಎರಡು ಸಾವಿರದ ಎಂಟರಲ್ಲಿ ಬೆಂಗಳೂರಲ್ಲಿ ನಡೆದ ಎರಡನೇ ವಿಶ್ವಕೂಟ ಸಮ್ಮೇಳನದಲ್ಲಿ ಶ್ರೀ ನಾರಾಯಣ ಸೋಮಯಾಜಿಯವರ ಮಾರ್ಗದರ್ಶನದಲ್ಲಿ ಕೂಟಬಂಧು ಪತ್ರಿಕೆ ಸದಸ್ಯತ್ವದ ಅಭಿಯಾನದ ಮಳಿಗೆ ಹಾಕಿದಾಗ ಮುನ್ನೂರೈವತ್ತು ಕೂಟ ಬಂಧುಗಳನ್ನು ಸದಸ್ಯರಾಗಿ ಸೇರಿಸಿಕೊಂಡಲ್ಲಿಂದ ಸಾಗಿ ಇಂದಿನವರೆಗೂ ಕೂಟಬಂಧು ಅಭಿಯಾನಕ್ಕೆ ಹೆಚ್ಚಿನ ಎಲ್ಲ ಅಂಗಸಂಸ್ಥೆಗಳ ವಾರ್ಷಿಕೋತ್ಸವ ಮಹಾಸಭೆಯ ಸಂದರ್ಭದಲ್ಲಿ ಸ್ವಂತ ಖರ್ಚಿನಿಂದ ತೆರಳಿ ಕೂಟಬಂಧು ಪತ್ರಿಕೆಯ ಮಳಿಗೆಗಳನ್ನು ಹಾಕಿ ಸುಮಾರು ಇಪ್ಪತ್ತೆರಡು ಸಾವಿರದ ಮುನ್ನೂರ ಅರವತ್ನಾಲ್ಕು ಸದಸ್ಯರನ್ನು ಮಾಡಿ ರೂಪಾಯಿ ಒಂಬತ್ತು ಲಕ್ಷದ ಎಂಟು ಸಾವಿರದ ನೂರು ರೂಪಾಯಿಗಳನ್ನು ಸಂಘಕ್ಕೆ ನೀಡಿದ್ದು ದೊಡ್ಡ ಸಾಧನೆಯೇ ಸರಿ. ಇದಕ್ಕೆ ಮುಖ್ಯ ಪ್ರೇರಣೆ ತಮ್ಮ ಪತ್ನಿ ವತ್ಸಲ, ಹಾಗೆಯೇ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ಕೆ ಎಸ್ ಕಾರಂತರ ಬೆಂಬಲ ಎಂಬುದನ್ನು ಸ್ಮರಿಸುವ ನಿಮ್ಮಲ್ಲಿ ಕೃತಜ್ಞತಾ ಭಾವ ಎದ್ದು ಕಾಣುತ್ತಿದೆ. ಕೂಟ ಮಹಾಜಗತ್ತಲ್ಲದೆ ಶಿವರಾಮ ಕಾರಂತ ವೇದಿಕೆ ಬೆಂಗಳೂರು, ಅಂಚೆ ಮತ್ತು ತಂತಿ ಇಲಾಖೆಯ ನಿವೃತ್ತ ಸಂ ಸದಸ್ಯರ ಸಂಘ, ಅಂಚೆ ಇಲಾಖೆಯ R M S cooperative society ಮೊದಲಾದವುಗಳಲ್ಲಿ ಪದಾಧಿಕಾರಿಯಾಗಿ ದುಡಿದಿರುತ್ತೀರಿ. ಕೂಟ ಮಹಾಜಗತ್ತು ಉತ್ತರಹಳ್ಳಿ ಅಂಗಸಂಸ್ಥೆಯ ಬೆಳವಣಿಗೆಯಲ್ಲಿ ಹಲವಾರು ವರ್ಷಗಳಿಂದಲೂ ಸಹಕರಿಸುತ್ತೀರಿ. ನಮ್ಮ ಸಮಾಜಕ್ಕೆ ಹಾಗೂ ಸಂಸ್ಥೆಗೆ ಕಾಲಕಾಲಕ್ಕೆ ತಾವು ನೀಡಿದ ಸಲಹೆ ಸೇವೆಯನ್ನು ಸದಾ ಸ್ಮರಿಸುತ್ತಾ ಅಭಿಮಾನಪೂರ್ವಕವಾಗಿ ಅಭಿನಂದಿಸಿ ನಿಮಗೆ ಗುರು ನರಸಿಂಹನು ಆಯುರಾರೋಗ್ಯ ಸನ್ಮಂಗಳಗಳನ್ನು ಉಂಟು ಮಾಡಲೆಂದು ಆಶಿಸಿ ಕೂಟ ಮಹಾಜಗತ್ತು ಸಾಲಿಗ್ರಾಮ ಉತ್ತರಹಳ್ಳಿ ಅಂಗಸಂಸ್ಥೆಯು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ದಿನ ತನ್ನ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ಈ ಸನ್ಮಾನ ಪತ್ರವನ್ನು ನೀಡಿ ಗೌರವಿಸುತ್ತಿದೆ. ಧನ್ಯವಾದಗಳು.
ಪ್ರಶಸ್ತಿ ಫಲಕವನ್ನ ವಾಚಿಸಿದಂತಹ ಶ್ರೀಮತಿ ವಿಶಾಲಾಕ್ಷಿ ತುಂಗಾರವರಿಗೆ ಧನ್ಯವಾದಗಳು. ಇದೀಗ ಶ್ರೀಯುತ ಚಂದ್ರಶೇಖರ್ ಕಾರಂತ್ರವರಿಗೆ ಉತ್ತರಹಳ್ಳಿ ಅಂಗಸಂಸ್ಥೆ ವತಿಯಿಂದ ಗೌರವ ಸಮರ್ಪಣೆ. ದಯಮಾಡಿ ನಮ್ಮೆಲ್ಲರ ಗೌರವವನ್ನ ಸಲ್ಲಿಸೋಣ ಒಂದು ಜೋರಾದ ಚಪ್ಪಾಳೆಯೊಂದಿಗೆ. ನಮ್ಮ ಗೌರವ ಸನ್ಮಾನವನ್ನ ಒಪ್ಪಿಸಿಕೊಂಡಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯವರೆಲ್ಲರ ಪರವಾಗಿ ತಮಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳು. ವೇದಮೂರ್ತಿ ಶ್ರೀಯುತ ಅನಂತ್ ಭಟ್ರವರು ಮುಂದೆ ಸನ್ಮಾನ ಸ್ವೀಕರಿಸಲೇಬೇಕಾಗಿರ್ತಕ್ಕಂತಹ ಕೂಟಬಂಧುಗಳು. ಕಾರಣಾಂತರಗಳಿಂದ ವೇದಮೂರ್ತಿ ಅನಂತ ಭಟ್ರವರು ಇದೀಗ ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಾಗುತ್ತಿಲ್ಲ, ಕಾ ಬೇರೆ ಕಾರಣಗಳಿಂದಾಗಿ ನನಗೆ ಬರಲಾಗ್ತಿಲ್ಲ ಅಂತ ಹೇಳಿ ಕ್ಷಮೆಯನ್ನೇ ಯಾಚಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಅವರಿಗೆ ನಮ್ಮ ಈ ಸನ್ಮಾನವನ್ನ, ಗೌರವವನ್ನ ನಾವು ತಲುಪಿಸಲಿದ್ದೇವೆ ಅಂತ ಹೇಳ್ತಾ ಅವರಿಗೂ ಕೂಡ ಮತ್ತೊಮ್ಮೆ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಗೌರವವನ್ನ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಇವತ್ತು ಈ ಸುಂದರ ಭವ್ಯ ವೇದಿಕೆಯಲ್ಲಿ ಈ ಸಾಧಕರನ್ನ ಗುರುತಿಸಿದ್ದು ನಮ್ಮ ವೇದಿಕೆಗೆ ಒಂದು ಕಳೆ ಕಟ್ಟಿದಂತಿದೆ ಅಂತ ನಾನು ಬ ಅಂದ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಈ ಎಲ್ಲ ಹಿರಿಯರಿಗೆ ಗೌರವಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ಆ ಗುರು ನರಸಿಂಹ ತಮ್ಮೆಲ್ಲರಿಗೂ ಆಯುರಾರೋಗ್ಯಗಳನ್ನ ನೀಡಿ ಆಶೀರ್ವದಿಸಲಿ ಎಂಬ ಶುಭ ಹಾರೈಕೆಗಳೊಂದಿಗೆ ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಕೂಟ ಬಂಧುಗಳ ಶುಭ ಹಾರೈಕೆಗಳು ಜೋರಾದ ಚಪ್ಪಾಳೆಯೊಂದಿಗೆ.
ಈ ಸುಸಂದರ್ಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿದಂತಹ ಶ್ರೀಯುತ ಶ್ರೀ ವೆಂಕಟ್ ವೆಂಕಟರಾವ್ರವರು ನಮ್ಮೊಂದಿಗೆ ನಾಲ್ಕು ಮಾತುಗಳನ್ನು ಹಂಚಿಕೊಳ್ಬೇಕಾಗಿ ಕೋರಿಕೆ.
ಶ್ರೀ ಗುರುಭ್ಯೋ ನಮಃ. ಧಿಯೋ ಯೋ ನ ಪ್ರಚೋದಯಾತ್. ಗುರುನರಸಿಂಹನಿಗೆ ಹಾಗೂ ನನ್ನ ಆರಾಧ್ಯ ದೇವತ ರಾಜರಾಜೇಶ್ವರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಮಿತ್ರರಿಗೆ, ಮುಂಭಾಗದಲ್ಲಿ ಆಸೀನರಾದಂಥ ಕೂಟಬಂಧುಗಳಿಗೆ, ಸನ್ಮಾನಿಸಿದಂಥ ಮಹಾಬಲೇಶ್ವರ ಹಾಗೂ ಇವರಿಗೆ ಹಾಗೂ ನನಗೆ ಈ ದಿನ ತುಂಬ ಬೇಜಾರ್ದು. ಯಾಕಂದರೆ ನನ್ನ ಆತ್ಮೀಯರು ಮಾರ್ಗದರ್ಶಕರು ಆದಂಥ ರಾಮಕೃಷ್ಣ ಐತಾಳರು ನನಗೆ ಕಾರ್ಯದರ್ಶಿಯಾಗಿಯೂ ಸೇ ಕೇಂದ್ರ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರು ಈಗ ತಾನೇ ಒಂದು ಮೂರ್ನಾಲ್ಕು ದಿನದಲ್ಲಿ ನಿಧನರಾಗಿದ್ದರೆ ಅವರ ಆತ್ಮಕ್ಕೆ ನಾನು ಶಾಂತಿಯನ್ನು ಕೋರ್ತೇನೆ. ಹಾಗೂ ಉತ್ತರಹಳ್ಳಿಯ ಮಹಿಳಾ ವೇದಿಕೆಯ ಬಹಳ ಒಂದು ಆ್ಯಕ್ಟಿವ್ ಇವರು ಶಾರದಾ ಮೂರ್ತಿಯವರು, ಅವರು ಕೂಡ ಅವರ ಆತ್ಮಕ್ಕೂ ನಾನು ಶಾಂತಿಯನ್ನು ಕೋರ್ತೇನೆ. ಉತ್ತರಹಳ್ಳಿ ಅಂಗಸಂಸ್ಥೆ ಇಪ್ಪತ್ತಾರು ವರ್ಷ ಆದರೂ ನಾನು ಇಪ್ಪತ್ತೈದು ವರ್ಷದ ಮೇಲೆ ಇಲ್ಲಿದ್ದೇನೆ. ಯಾಕಂದರೆ ಪ್ರಾರಂಭದಲ್ಲಿ ನಾನು ಇದಕ್ಕೆ ಸೇರಿ ಇದು ಮಾಡಲಿಲ್ಲ. ಯಾಕಂದರೆ ನನ್ನ ವೇವ್ ಲೆಂತ್ ಇದಕ್ಕೆ ಸೂಟ್ ಆಗ್ತದ ಅಂತ ಹೇಳುವ ಒಂದು ಸ್ವಲ್ಪ ಹೆದರಿಕಿತ್ತು ನನಗೆ. ಆದರೆ ಕೇಶವಳ್ರು ಮತ್ತು ಉಮೇಶ್ ತುಂಗರು ನನ್ನನ್ನು ಬಿಡಲೇ ಇಲ್ಲ, ನೀವು ಬರಲೇಬೇಕು ಅಂತ ಹೇಳಿ. ಬಂದ ಕೂಡಲೇ ನನಗೆ ಉಪಾಧ್ಯಕ್ಷ ಸ್ಥಾನವನ್ನೇ ಕೊಟ್ಬಿಟ್ರು. ಯಾಕಂದ್ರೆ ನಾನು ಯಾವಾಗಲೂ ಯಾವುದೇ ಸ್ಥಾನದ ಆಶೆಯಿಂದ ಎಲ್ಲಿಗೂ ಬರಲ್ಲ. ಆದರೆ ಆಮೇಲೆ ಒಂದು ಸಲ ತಗೊಂಡ ಮೇಲೆ ನಾವು ಅದರ ಕಾರ್ಯವನ್ನು ಮಾಡಬೇಕು. ಕೇಶವಳ್ರು, ನಾನು, ರಾಜಗೋಪಾಲ್ರರು ಹಾಗೂ ಮಹಾಬಲೇಶ್ವರ, ನಾವು ಒಂಥರ ಟೀಮ್ ಥರ, ಟೀಮ್ ಕಾನ್ಸೆಪ್ಟ್ ನಂದು. ನಾವೆಲ್ಲರೂ ಒಂದು ಟೀಮ್ ಥರ ಕೆಲಸ ಮಾಡಿದ್ದೇವೆ. ಕೆಲವು ಸಲ ಆ ಪೊಸಿಷನ್ಗೆ ಸ್ವಲ್ಪ ಶಿಸ್ತು ಇರಲೇಬೇಕಾಗ್ತದೆ, ಸ್ವಲ್ಪ ಜೋರಾಗಿ ಮಾತಾಡಲೂಬಹುದು. ಮುಂದೆ ಅದರ ಅಡ್ವೈಸರ್ ಆದೆ, ಆಮೇಲೆ ಅಧ್ಯಕ್ಷರಾದೆ. ಅಧ್ಯಕ್ಷರಾದಾಗ ನಾನು ಪ್ರಾರಂಭದಲ್ಲಿ ಹೇಳಿದ್ದೇನೆ, ನಾನು ಸ್ವಲ್ಪ ಕಷ್ಟ ಈ ಪೋಸ್ಟಿಗೆ ಅಂತ. ಯಾಕಂದರೆ ನಾನು ಸ್ವಲ್ಪ ಶಿಸ್ತು ಅಂದರೆ ಅದು ಯಾಕೆ ಬಂತು ಅಂತ ಗೊತ್ತಿಲ್ಲ. ನಾವು ಇಂಡಸ್ಟ್ರಿ ಮಾಡಿದವರಿಗೆ ಸ್ವಲ್ಪ ಸುಸ್ತು ಜಾಸ್ತಿ, ಯಾಕಂದರೆ ಅಲ್ಲಿ ತಪ್ಪು ಮಾಡಿದರೆ ಬೈದೇ ಬೈತೇವೆ. ಹಾಗೆ ನನಗೆ ಇಲ್ಲಿ ಬೈದರೆ ಸಮಾಜಕ್ಕೆ ಬಂದಾಗ ನಾವು ಬೈಬಾರ್ದು, ಯಾಕಂದರೆ ನಮಗೆ ತುಂಬ ತಾಳ್ಮೆ ಇರಬೇಕು, ಆಮೇಲೆ ಎಲ್ಲವನ್ನು ಅಬ್ಸಾರ್ಬ್ ಮಾಡುವಂತಹ ಒಂದು ಕೆಪ್ಯಾಸಿಟಿ ಇರಬೇಕು. ನಾಲ್ಕು ವರ್ಷ ಚಂದ್ರಶೇಖರ್, ಆರು ವರ್ಷ ಇಲ್ಲ, ನಾಲ್ಕು ವರ್ಷ ನಾನು ಅಧ್ಯಕ್ಷ ಆದೆ. ಆಗ ನನಗೆ ಕೇಂದ್ರದ ಅಧ್ಯಕ್ಷ ಸ್ಥಾನದ ಆಹ್ವಾನ ಬಂದು ನನಗೆ ಬೇಡ ಅಂತ ಹೇಳಿದೆ. ಒಂದು ವರ್ಷ ನಾನು, ಒಂದು ತಿಂಗಳು ನಾನು ಬೇಡ, ಯಾಕಂದರೆ ನನ್ನಿಂದ ಸಾಧ್ಯ ಇಲ್ಲ, ಬ್ಯಾಂಗ್ಳೂರಲ್ಲಿದ್ದು ಅಲ್ಲಿ ಹೇಗೆ ಮಾಡೋದು ಅಂತ. ಆದರೆ ಕೆಲವರು ಹೇಳಿದರು, ನರಸಿಂಹನ ಇದು ಆಶೀರ್ವಾದ, ನೀವು ಬರಲೇಬೇಕು ಅಂತ ಹೇಳಿದಾಗ ಯಾವುದೇ ಇದಿಲ್ಲದೆ ನಾವು ಒಪ್ಕೊಂಡೆ. ಆರು ವರ್ಷ ಸೇವೆ ಮಾಡಿದೆ. ಇವತ್ತು ನೀವು ಸನ್ಮಾನ ಮಾಡಿದ್ದು ಅದು ನನಗಲ್ಲ, ನನ್ನ ಟೀಮಿಗೆ. ನಾನು ಉತ್ತರಹಳ್ಳಿಯಲ್ಲಿ ಇರುವ ಇರುವಾಗ ಒಳ್ಳೆ ಟೀಮ್ ಇತ್ತು ನನಗೆ. ರಾಜಗೋಪಾಲ್ ಹೊಡ್ರಾಗಲಿ, ಮಹಾಬಲೇಶ್ವರ ಆಗಲಿ, ಕೇಶವ ಇವರು ಕೇಶವ ಹೊಳ್ರಾಗಲಿ, ಚಂದ್ರಶೇಖರ್ ಐತಾಳರಾಗಲಿ, ಬಿ ಎಸ್ ಐತಾಳರು ಹಾಗೂ ರಮೇಶ್ ಮೇಯರು ಹಾಗೂ ಸಂದೀಪ್, ಒಳ್ಳೆ ಟೀಮ್. ಈ ಟೀಮ್ ಕಾನ್ಸೆಪ್ಟ್, ಈವನ್ ಮಹಿಳಾ ವೇದಿಕೆ ಕೂಡ ಅನ್ನಪೂರ್ಣ ಇಲ್ಲೇ ಇದ್ದಾರೆ. ಆಮೇಲೆ ನಾನು ಶ್ರೀಮೂರ್ತಿಯನ್ನು ಯಾವಾಗಲೂ ನೆನೆಸ್ತೇನೆ, ಯಾಕಂದರೆ ಅವರು ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಅವ್ರಿಗೆ ಕೊಟ್ಟರಾಯ್ತು, ಆಮೇಲೆ ನಾನು ಮಾತಾಡ್ತಾ ಇರಲಿಲ್ಲ. ಯುವ ಬಳಗದಷ್ಟೇ ಚಂದ್ರಶೇಖರ್ ಐತಾಳರು ಹಾಗಾದರೆ ಇವರೆಲ್ಲ ಮಾಡ್ತಿದ್ರು. ಯಾಕಂದರೆ ಆ ಟೀಮ್ ಸಿರಿಪ್ ನಮ್ಮಲ್ಲಿದ್ದರೆ ಯಾವುದೇ ಒಂದು ಸಂಸ್ಥೆ ಬೆಳೀತದೆ ಅಂತ ಹೇಳೋಕ್ಕೆ ಒಂದು ನನ್ನ ಮೇಲೆ ಇದೆ. ಯಾಕಂದ್ರೆ ನಾವು ಸೆಕೆಂಡ್ ಲೈನ್ ಕ್ರಿಯೇಟ್ ಮಾಡಬೇಕು, ನಾವೇ ಅದರಲ್ಲಿ ಇರಬಾರ್ದು. ಸೆಕೆಂಡ್ ಲೈನ್ ಕ್ರಿಯೇಟ್ ಮಾಡಿಕೊಂಡು ಮುಂದೆ ಅದು ಸಾಗಬೇಕು. ಅದೇ ನಾನು ಬೇಡ ಅಂತ ಹೇಳಿದ್ರು ನನಗೆ ಕೇಂದ್ರದ ಸಿಕ್ಕಿತು. ಕೇಂದ್ರ ತುಂಬ ಕಷ್ಟ ಆಯಿತು, ಯಾಕಂದರೆ ಮೂವತ್ತಾರು ಅಂಗಸಂಸ್ಥೆ, ಅದರಲ್ಲಿ ಮೂವತ್ತು ಅಂಗಸಂಸ್ಥೆ ಆ್ಯಕ್ಟಿವ್. ಎವ್ರಿ ಸ್ಯಾಟರ್ಡೆ ಸಂಡೇ ಮನೆಗೆ ಹೋಗೋದು. ಅಟ್ಲೀಸ್ಟ್ ನನ್ನ ಹೆಂಡತಿ ಒಟ್ಟಿಗೆ ಇದ್ದಾಳೆ, ಅದೊಂದು ನಾನು ಸಂತೋಷದಲ್ಲಿದ್ದೇನೆ. <laughs> ಇಲ್ಲಾಂದರೆ ಅದು ಕಷ್ಟ ಆಯ್ತಿತ್ತು. ಯಾಕಂದರೆ ಪ್ರತಿ ಶನಿವಾರ ಶನಿವಾರ ನಾನು ಊರಲ್ಲಿ, ಅದಾದರೆ ಜಾಸ್ತಿ ಅಂಗಸಂಸ್ಥೆಗಳು ಇರೋದು ಊರಲ್ಲಿ. ಆದ ಕಾರಣ ಅದನ್ನು ಮಾಡಿದ್ದೇನೆ. ಆ ನರಸಿಂಹನ ದಯೆ, ನರಸಿಂಹನ ಕೃಪೆ. ಆದರೆ ನಾನು ಯಾವಾಗಲೂ ನೆನೆಸೋದು, ನರಸಿಂಹ ನಮ್ಮ ಎರಡು ಡಿವೈಡ್ ಮಾಡಿದ್ದಾನೆ. ಒಂದು ದೇವಸ್ಥಾನ ನೋಡ್ಕೊಳ್ಳೋಕ್ಕೆ, ಒಂದು ಶಿಷ್ಯಂದ್ರ ನೋಡೋಕ್ಕೆ. ಶಿಷ್ಯಂದ್ರ ನೋಡೋಕ್ಕೆ ಕೂಟ ಮಹಾಜಗತ್ತು ಅಂತವ್ರನ್ನು ಬಲರಾಮ್ ಹಂದೆಯವರು ಹಾಗೂ ವಾಸ್ತವ ಕಾರಂತರು ಹಾಗೂ ಇತರರು ಅದನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಸ್ಥಾಪಿಸಿದರು. ಅದೇ ದೇವಸ್ಥಾನ ಮುಂಚಿಂದಿತ್ತು, ಆದರೆ ಸಾವಿರದ ಎಂಬತ್ನಾಲ್ಕರಲ್ಲಿ ಅದರ ಆಡಳಿತೆ ನಮ್ಮ ಕೋಟದವರಿಗೆ ಕೊಟ್ಟರು, ಜಸ್ಟಿಸ್ ವೆಂಕಟಾಚಲಯ್ಯನವರು. ಆಮೇಲೆ ಅದರಲ್ಲಿ ಒಂಬತ್ತು ಜನ ಧರ್ಮದರ್ಶಿಗಳು ಬಂದು, ಈಗ ಫಸ್ಟಿಗೆ ತುಂಬ ಜನ ಬಂದು, ಈಗ ಜ ನನಗೆ ಬಂದ ಮೇಲೆ ಜಗದೀಶ್ ಕಾರಂತರು ಇರ್ಬೋದು, ಅನಂತ್ ಪದ್ಮನಾಭ, ಈಗ ಕೆ ಎಸ್ ಕಾರಂತರು, ಎಲ್ಲರೂ ಅವರ ಶಕ್ತಿ ಮೀರಿ ಕೆಲಸ ಮಾಡಿ ಆ ದೇವಸ್ಥಾನದ ಸರ್ವತೋಮುಖ ಏಳಿಗೆಗೆ ಶ್ರಮಿಸಿದ್ದಾರೆ. ಅವರೊಟ್ಟಿಗೆ ನಾವು ಕೈ ಜೋಡಿಸಿದ್ದೇವೆ. ನಾನು ಯಾವಾಗಲೂ ಹೇಳೋದೊಂದು, ದೇವಸ್ಥಾನ ಕೂಟ ಜಗತ್ತು ಒಂದು ನಾಣ್ಯದ ಎರಡು ಮುಖಗಳು. ನಾವು ಒಟ್ಟಿಗೆ ಹೋದರೆ ಮಾತ್ರ ಆ ಕೆಲಸ ಆಗ್ತದೆ, ಇರದೆ ಇಲ್ಲದ್ರೆ ಆಗಲ್ಲ. ನಾವು ಅವರೊಟ್ಟಿಗೆ ಸೇರಬೇಕು. ಬೈಲಾ ಏನೋ ಹೇಳ್ಬೋದು, ಬೈಲಾ ದೇವಸ್ಥಾನದ ಬೈಲಾ ಬೇರೆ, ನಮ್ಮ ಬೈಲಾ ಬೇರೆ, ಅದೇ ರೀತಿ ಬಿಲಿಯನ್ ಫೌಂಡೇಶನ್ ಕೂಟ ಬಂದು, ಆದರೆ ನಾವೆಲ್ಲವನ್ನು ಸಮಚಿತ್ತದಲ್ಲಿ ತಗೊಂಡೋದ್ರೆ ಅದು ಖಂಡಿತ ಉಳೀತದೆ. ನಾವು ಏನಿದ್ರೂ ನಾವು ನಿಮಿತ್ತ ಮಾತ್ರ ನಮ್ಮಿಂದ, ಯಾಕಂದರೆ ದೇವರು ಮಾಡ್ತಾನೆ, ನರಸಿಂಹ ನಮ್ಮಿಂದ ಎಲ್ಲ ಕೆಲಸ ಮಾಡ್ತಾನೆ. ಇವತ್ತು ಇದು ಕೂಡ ನಾನು ಆಶಿಸಿದೆ. ನಾನು ರಮೇಶ್ ಇವರು ಸಂತ ಚಂದ್ರಶೇಖರ್ ಐತಾಳ್ರು ಹೇಳಿದೆ, ನಾನು ಬೇಡ, ಯಾಕಂದ್ರೆ ನಾನು ಈ ಮನೆಯವನು, ನಮ್ಮ ಮನೆಯವನಾಗಿ ನಾನು ಗುರುತು ಇದು ಮಾಡಿದರೆ ಸನ್ಮಾನ ಮಾಡಿಕೊಂಡ್ರೆ ಹೆಂಗೆ ಅಂತ. ಇಲ್ಲ ಅವರು ಇಲ್ಲ ನೀವು ಮಾಡಬೇಕು ಅಂದಾದರೆ ಅವರಿಗೆ ಬೇಜಾರು ಮಾಡಬಾರ್ದು, ಉತ್ತರಹಳ್ಳಿ ಬೇಜಾರು ಮಾಡೋದು ಅಂತ ಒಪ್ಕೊಂಡೆ. ನನಗೆ ಈ ಸನ್ಮಾನ ಮಾಡೋದಕ್ಕೆ ಉತ್ತರಹಳ್ಳಿಯವರಿಗೆ ನಾನು ನನ್ನ ಅಭಾರವನ್ನು ತಿಳಿಸ್ತಾ ನಿಮ್ಗೆಲ್ರಿಗೂ ಗುರುನರಸಿಂಹ ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸನ್ಮಾನಿತರ ಪರವಾಗಿ ನಮ್ಮೊಡನೆ ತಮ್ಮ ಅನುಭವದ ನುಡಿಗಳನ್ನು ಹಂಚಿಕೊಂಡಂತಹ ಶ್ರೀಯುತ ಪಿ ವೆಂಕಟರಾವ್ರವರಿಗೆ ಮತ್ತೊಮ್ಮೆ ಧನ್ಯವಾದಗಳು.